ಹ್ಞೂ
ಹೀಗೆ ಆಗಿದೆಲ್ಲ. ಇದು ನಮ್ಮ ಸ್ಮಶಾನ ಪಾತೆ.
ಎಂಥದ್ದು ಆತೇಜಿ ಎಂತ ನೋಡಿ, ಬೆಳ್ಳಾರೆ ಹಿಂದೂ ರುದ್ರಭೂಮಿ ಒಂದು ಚಿತ್ರಣ ನೋಡಿ. ಅನುದಾನ ಮೇಲೆ ಅನುದಾನ ಎಲ್ಲ ಬರ್ತಾ ಉಂಟಂತೆ ಇಲ್ಲಿಗೆ. ಭಾರಿ ಗಾಳಿ ಸುದ್ದಿ. ಗಾಳಿಯ ಜೊತೆಗೆ ಇಲ್ಲಿ ಬಲ್ಲೆ ತುಂಬ ಜಾಸ್ತಿ ಉಂಟು, ಅದು ಬಿಟ್ಟರೆ ಬೇರೆ ಯಾವ ಸುದ್ದಿ ಇಲ್ಲ. ಇದು ಯಾವಾಗ ಆಗ್ತದೆ, ಇದರ ಕೆಲಸ ಯಾವಾಗ ಮುಗಿತದೆ ಅಂತ ಗೊತ್ತಿಲ್ಲ. ಹಾಂ, ಇದಕ್ಕೆ ಇದಕ್ಕೆ ಎಷ್ಟು ಎಷ್ಟು ಅನುದಾನ ಮಂಜಣ್ಣ ಇದಕ್ಕೆ ಬಂದ ಅಂತ ಇಲ್ಲಿ ತನಕ? ಎಷ್ಟು? ಐವತ್ತು ಇಪ್ಪತ್ತು ಎಷ್ಟು ಹೇಳಿ? ಇಪ್ಪತ್ತೇಳು ಇಪ್ಪತ್ತೇಳು ಉಂಟಲ್ಲ, ನಾಲ್ಕು ಸೀಟು ಇದು ಮಣ್ಣು ತಟ್ಟು ಮಾಡಿದ್ದಾರೆ ಚಂದ. ಅಲ್ಲಿ ಮೇಲೆ ಇದು ಈಗ ಇದು ಕೂಡ ಮಾಡ್ತಿದ್ದಾರೆ ಅಲ್ಲಿ. ಹಾಂ, ಅಲ್ಲಿಗೆ ಇದೆಲ್ಲ ಶುರುವಾಗಿದೆ. ಹಾಂ, ಅಲ್ಲ, ಇದಕ್ಕೆಲ್ಲ ಎಂತ ಹೇಳ್ಬೇಕು ಅಂತ ಗೊತ್ತಾಗೋದಿಲ್ಲ, ಜನಗಳಿಗೆ ಹೇಳಿದರೆ ಅರ್ಥ ಆಗೋದಿಲ್ಲ. ಇನ್ನೂ ಅನುದಾನ ಇದಕ್ಕೆ ಒಂದು ಎರಡು ಕೋಟಿ ಅನುದಾನ ಬಂದರೂ ಕೂಡ ಇದರ ಕೆಲಸ ಮುಗಿಲಿಕ್ಕಿಲ್ವ ಅಂತ ಕಾಣ್ತದೆ. ಹಾಂ, ಅವಾಗ ಈ ಊರೇ ಸ್ಮಶಾನ ಆಗಿರ್ತದೆ. ಹಾಂ, ನಮಗೆ ಸ್ಮಶಾನ ಸರಿಯಾಗಿ ಇಲ್ಲದಿದ್ದರೂ ಪರವಾಗಿಲ್ಲ ನೋಡಿ, ಕಟ್ಟಿಗೆಲ್ಲ ಕರೆಕ್ಟ್ ಉಂಟು, ಅಲ್ಲಿ ತಂದು ಅಲ್ಲೇ ಹೊತ್ತಿಸೋದು. ಹಾಂ, ಕಟ್ಟಿಗೆಗೆ ಬರ ಇಲ್ಲ, ಕಟ್ಟಿಗೆ ಕೂಡ ಒಂದು ಲಕ್ಷ ಅನುದಾನ ಸಿಕ್ಕಿರ್ಬೋದು ಈಗ ಇದರಲ್ಲಿ. ಮತ್ತು ಇದಕ್ಕೆ ಧರ್ಮಸ್ಥಳದವ್ರ ಲೆಕ್ಕದಲ್ಲಿ ಸಿಗಲಿಕ್ಕಿತ್ತು, ಆಮೇಲೆ ಇದನ್ನು ಕಟ್ಟಡದ ಕಾಮಗಾರಿ ಸರಿಯಾಗಲಿಲ್ಲ. ಮತ್ತು ಇದರ ಕೆಲಸ ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಈಗ ಮಾಡಿದವರು ಅವನ ಹೆಸರು ಅಂತ ಹೇಳಿದ್ರೆ, ಹಾಂ, ಚಂದ್ರಕಾಂತ್ ಅವರು ಮಾಡಿದಂತೆ ಈ ಕೆಲಸವನ್ನು. ಇನ್ನು ಯಾರಿಗೆ ಟೆಂಡರ್ ಹೋದದ್ದು ಎಂಥ ವಿಷಯ ಕೂಡ ಇಲ್ಲ. ಯಾರ ಹತ್ರ ಕೇಳಿದರೆ ನಾವಲ್ಲ ನಾವಲ್ಲ ಅಂತ ಹೇಳ್ತಾರೆ. ಮತ್ತು ಇದು ಕಟ್ಟಡ ಸರಿಯಾಗಲಿಲ್ಲ ಇದನ್ನು, ಅದಕ್ಕೆ ಧರ್ಮಸ್ಥಳದವರು ಇದರಿಂದ ಸಿಗುವ ಮಿಷನ್ ಕೂಡ ಸಿಗಲಿಲ್ಲ. ಹಾಗೆಲ್ಲ ಇದು ಒತ್ತಿಸುವಾಗ ಯಾರನ್ನೆಲ್ಲ ಒತ್ತಿಸಬೇಕು ಅಂತ ಅಂದಾಜಾಗೋದಿಲ್ಲ. ಯಾರ ಹತ್ರ ಕೇಳಿದ್ರು ಕೂಡ ಮಾಹಿತಿ ಇಲ್ಲ ಇದರ ಬಗ್ಗೆ. ನೀವು ಇಂಜಿನಿಯರ್ ಕೇಳಲಿ ಅವರೊಟ್ಟಿಗೆ ಕೇಳಲಿ ಅಂತ ಹೇಳ್ತಾರೆ. ಹಾಗಾದ್ರೆ ಇದು ಯಾರ ಅಂಡರಲ್ಲಿ ಆಗೋದು ಏನು ಅಂತ ವಿಷಯ ಇಲ್ಲ. ಇದು ಆಗುವಾಗ ಈ ಪಂಚಾಯತಿ ಇರೋದಿಲ್ಲ ಅಂತ ನನಗೆ ಡೌಟ್ ಆಗಿದೆ ಈಗ.